ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ. ಪ್ರಸ್ತುತಿ ಮಾರುತಿ ಪಿ. ದಾಸಣ್ಣವರ್.
ಹಳತು ಹೊಸತುಗಳ ನಡುವೆ ಒಂದು ಮರದ ಬೇರು ಮಣ್ಣಿನಲ್ಲಿ ಹೂತು ಹೋಗಿರುತ್ತದೆ. ಆದರೂ ಅದರ ಬಲವಾದ ಪ್ರೀತಿ ಮೇಲಿರುವ ಮರವನ್ನು ಭದ್ರವಾಗಿ ಹಿಡಿದುಕೊಂಡಿರುತ್ತದೆ. ನಮಗೆ ಬೇರು ಕಾಣುವುದಿಲ್ಲವಾದ್ದರಿಂದ ಅದರ ಅಸ್ತಿತ್ವವೂ ಗಮನಕ್ಕೆ ಬರುವುದಿಲ್ಲ. ಏನಿದ್ದರೂ ಮರದ ಕಾಂಡ, ಅದರ ಹಚ್ಚ ಹಸಿರು ಎಲೆ, ಹೂವು, ಹಣ್ಣು ಇತ್ಯಾದಿಗಳದೇ ಹಬ್ಬ. ಒಂದು ವೇಳೆ ಬೇರಿಗೇನಾದರೂ ತೊಂದರೆಯಾದರೆ ಇಡೀ ಮರವು ನೆಲಕ್ಕುರುಳುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹಾಗೆಯೇ ನಮ್ಮ ಹಿರಿಯರು ಮತ್ತು ಅವರ ಚಿಂತನೆಗಳು, ವಿಚಾರಗಳು ಇಂದಿನವರ ನಾಳಿನ ಬದುಕಿನ ಸೌಧದ ಭದ್ರ ಬುನಾದಿ. ಅವುಗಳನ್ನು ನಿರ್ಲಕ್ಷಿಸಿದರೆ ನಮಗೆ ಸಮೃದ್ಧ ಬದುಕಿಲ್ಲ. ಇತ್ತೀಚಿನ ಯುವಕ ಯುವತಿಯರು ಹಿರಿಯರ ಮಾತು ವಿಚಾರಗಳನ್ನು ತೀರಾ ಅಸಡ್ಡೆಯಿಂದ ನೋಡುವುದು, ಹಿರಿಯರೂ ಕೂಡ ಇಂದಿನವರ ನಡೆನುಡಿಗಳನ್ನು ಯಾವುದೇ ಪ್ರಯೋಜನವಿಲ್ಲವೆಂಬಂತೆ ನೋಡುವುದು ಎರಡೂ ತುಂಬ ಅಪಾಯಕಾರಿ ಪ್ರವೃತ್ತಿಗಳು. ಹಳಬರಿಗಿರುವ ಸಂಯಮ, ಶ್ರದ್ಧೆಗಳು ಇಂದಿನ ತಲೆಮಾರಿನವರಿಗೆ ಇರಲಿಕ್ಕಿಲ್ಲ. ಹಾಗಂದ ಮಾತ್ರಕ್ಕೆ ಇಂದಿನವರೇನೂ ಪ್ರಯೋಜನವೇ ಇಲ್ಲ ಎಂದು ಹೇಳುವುದು ತೀರಾ ಅವಸರ ಮತ್ತು ಬಾಲಿಶತನದ ಮಾತು. ಇಂದಿನವರಿಗೆ internet, smartphone, Google, ChatGPT, Instagram ಮುಂತಾದ ಅನೇಕ ಸಾಧನಗಳಿವೆ. ಮಾಹಿತಿಯ ಹತ್ತಾರು ಸ್ರೋತಗಳು ಅವರ ಬೆರಳ ತುದಿಯಲ್ಲೇ ಓಡಾಡುತ್ತವೆ. ಹಾಗೆ ನೋಡಿದರೆ ಬದುಕನ್ನು ಇಂದಿನ ಯುವಕ ಯುವತಿಯರು ನೋಡುವ ರೀತಿ ಒಮ್ಮೊಮ್ಮೆ ಹಳಬರಿಗಿಂತ ಹೆಚ್ಚು ಸ್ಪಷ್ಟವಾಗಿರುತ್ತದೇ ಎನಿಸುತ್ತದೆ. ಭಾವನಾತ್ಮಕ ಗೊಂದಲಗಳಿಂದ ಬಹಳ ಬೇಗ ಬಿಡಿಸಿಕೊಳ್ಳುವ ಚಾಕಚಕ್ಯತೆಗಳು ಇಂದಿನವರಲ್ಲಿ ಹೆಚ್ಚು ನಿಚ್ಚಳವಾಗಿ ಕಾಣುತ್ತವೆ. ಅದನ್ನು ನೋಡಿ ಹಿರಿಯರು ಹೆಮ್ಮೆ ಪಡಬೇಕೇ ವಿನಃ ಕರುಬಬಾರದು. ಸಾಧ್ಯವಾದರೆ ತಾವೂ ಅವರೊಂದಿಗೆ ಉತ್ಸಾಹದಿಂದ ಪಾಲ್ಗೊಳ್ಳುವುದು ಹೆಚ್ಚು ಆರೋಗ್ಯಕರ. ಇನ್ನು ಕಿರಿಯರು ತಮ್ಮ ಹಿರಿಯರು ಹಾದು ಬಂದ ಅಗ್ನಿದಿವ್ಯಗಳನ್ನು ಮತ್ತು ಆ ಕ್ರೌರ್ಯದ ಅನುಭವಗಳು ಅವರಿಗೆ ಕಲಿಸಿದ ಪ್ರೀತಿ, ಕರುಣೆ, ಅನುಕಂಪದ ಪಾಠಗಳನ್ನು ಮತ್ತು ಆ ಮೂಲಕವೇ ಅವರು ಬದುಕನ್ನು ನೋಡುವ ರೀತಿಯನ್ನು ಗಮನಿಸಬೇಕು ಮತ್ತು ಗೌರವಿಸಬೇಕು.
ಹಿರಿಯರೆಂದರೆ ಅವರಿಗೇನು ಗೊತ್ತು, ಜಗತ್ತು ಎಲ್ಲಿಂದ ಎಲ್ಲಿಗೆ ಹೋಗಿದೆ ಎಂದು ಅಸಡ್ಡೆ ತೋರಬಾರದು. ಹಿರಿಯರ ಅನುಭವ ಸಮುದ್ರದ ಆಳದಲ್ಲಿರುವ ಮುತ್ತು ಹವಳಗಳನ್ನು ಹೆಕ್ಕಿ ತೆಗೆದುಕೊಳ್ಳಬೇಕು. ಅಂದಾಗ ಮಾತ್ರವೇ ಇಂದಿನವರ ಇಂದುಗಳು ನಾಳೆಗಳು ಸುಂದರವೂ ಸುರಕ್ಷಿತವೂ ಆಗಬಲ್ಲವು. ಹಾಗೆಯೇ ಹಿರಿಯರು ಇಂದಿನವರ ಬೆಳವಣಿಗೆ, ವೇಗ ಮತ್ತು ಸಂತುಲಿತ ನಡೆಗಳನ್ನು ಬೆರಗಿನಿಂದ ನೋಡುತ್ತಾ ಉತ್ಸಾಹದಿಂದ ಅವರೊಂದಿಗೆ ಬೆರೆಯಬೇಕು. ಅವರ ವಿಚಾರಗಳನ್ನೂ ಅಭಿಪ್ರಾಯಗಳನ್ನೂ ಗೌರವಿಸಬೇಕು.
ಇದುವರೆಗೆ ಚಿಂತನ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಮಾರುತಿ ಪಿ. ದಾಸಣ್ಣವರ್. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.